ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಟೆಂಪಲ್ ಸ್ಟೋರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮಾತಾಡ್ಲಿಕ್ಕೆ ಬರ್ತಾ ಇದ್ದೀನಿ ತಾಯಿ ಹಾಸನಾಂಬೆ ತಾಯಿ ಬಗ್ಗೆ. ವರ್ಷಕ್ಕೆ ಒಂದೇ ಬಾರಿ ತೆರೆಯುವ ಅದ್ಭುತ ದೇವಾಲಯ. ಒಂದು ವರ್ಷದ ಮೇಲೆ ಇರಿಸಿಕೊಂಡ ದೀಪ ಇನ್ನೂ ಆರದೆ ದೀಪಿಸುತ್ತಿರುತ್ತದೆ. ಅರ್ಪಿಸಿದ ಹೂಗಳು ಬಾಡದೆ ಉಳಿದಿರುತ್ತದೆ. ಇದು ಮಾಯೆಯೋ ವಾಸ್ತವವೋ? ಹಾಸನ ಜಿಲ್ಲೆಯ ಹೆಸರಾಂತ ಹಾಸನಾಂಬೆ ದೇವಾಲಯದಲ್ಲಿ ಏನು ರಹಸ್ಯ ಇದೆ? ದಂತಕಥೆಗಳ ಮಾಯೆಯಲ್ಲಿ ಮಡಿದಿರುವ ಹಾಸನಾಂಬೆ ಇತಿಹಾಸವನ್ನು ಈ ದಿನದ ವೀಕ್ಷಣದಲ್ಲಿ ಅನಾವರಣ ಮಾಡೋಣ ಬನ್ನಿ. ಹಾಸನಾಂಬೆ ದೇವಿ ಹಾಸನ ನಗರದ ಅಧಿದೇವತೆ ಎಂದು ಭಕ್ತರಲ್ಲಿ ನಂಬಿಕೆ ಇದೆ. ಹಾಸನಾಂಬೆ ಎಂದು ಕರೆಯುವುದರ ಹಿನ್ನೆಲೆ ಈ ದೇವಿ ಸದಾ ನಗುಮುಖದಿಂದ ಇರುವುದರಿಂದ ನಗುಮುಖದ ತಾಯಿ ಎಂದು ಈ ಹೆಸರು ಬಂದಿದೆ. ಹಾಸನಾಂಬೆ ದೇವಾಲಯವನ್ನು ಹೊಯ್ಸಳರ ಕಾಲದಲ್ಲಿ 12ನೇ ಶತಮಾನದಲ್ಲಿ ನಿರ್ಮಿಸಿದ್ದಾರೆ. ಅಲ್ಲಿ ಸಪ್ತಮಾತೃಕೆಯರಾದ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ವಾರಣಾಸಿಯಿಂದ ಹಾಸನಕ್ಕೆ ಬಂದು ಇಲ್ಲಿ ನೆಲೆಸಿದರು ಎಂಬ ಪುರಾಣವಿದೆ. ಆ ದೇವಿಗಳಲ್ಲಿ ವೈಷ್ಣವಿ, ಮಾಹೇಶ್ವರಿ ಮತ್ತು ಕೌಮಾರಿ ಹಾಸನಾಂಬೆ ದೇವಾಲಯದ ಹುತ್ತದಲ್ಲಿ ನೆಲೆಗೊಂಡಿದ್ದಾರೆ. ಈ ತಾಯಿಯ ದೇವಾಲಯ ವರ್ಷಕ್ಕೆ ಒಂದು ಬಾರಿ ಮಾತ್ರ ದರ್ಶನಕ್ಕಾಗಿ ತೆರೆದಿರುತ್ತದೆ. ಇದರಲ್ಲಿರುವ ವಿಶಿಷ್ಟ ಶ್ರದ್ಧೆ ಎಂದರೆ ದೇವಾಲಯದ ಬಾಗಿಲು ಮುಚ್ಚಿದಾಗ ಹಚ್ಚಿದ ದೀಪವು ಮುಂದಿನ ವರ್ಷ ದೇಗುಲ ತೆರೆಯುವವರೆಗೂ ಆರದೆ ಉರಿಯುತ್ತದೆ ಮತ್ತು ನೀಡಿದ ಹೂಗಳು ನೈವೇದ್ಯ ಕೂಡ ಕೆಲವೊಮ್ಮೆ ಬಾಡದೆ ಕೆಡದೆ ಇರುತ್ತದೆ. ಎಂತಹ ಅಮೋಘ ನೋಡಿ, ಎಂತಹ ಅದ್ಭುತ. ಕೃಷ್ಣಪ್ಪ ನಾಯಕ ಎಂಬ ಪಾಳೆಗಾರ ತನ್ನ ಪ್ರಯಾಣದಲ್ಲಿ ಅಪಶಕುನ ಕಂಡಾಗ ಈ ಸ್ಥಳದಲ್ಲಿ ಶಕ್ತಿ ಸ್ವರೂಪಿಣಿಯಾದ ಹಾಸನಾಂಬೆ ಪ್ರತ್ಯಕ್ಷಳಾಗಿ ಇಲ್ಲಿ ದೇವಸ್ಥಾನ ಕಟ್ಟು ಎಂದು ಆಶಯ ಸೂಚಿಸಿದಳು. ಆತನಿಂದ ಈ ದೇವಸ್ಥಾನ ನಿರ್ಮಾಣವಾಯಿತು ಎಂಬ ಐತಿಹಾಸಿಕ ಕಥೆ ಇದೆ. ಇನ್ನೊಂದು ಪುರಾಣದ ಪ್ರಕಾರ ಇದರಲ್ಲಿ ಮುಸ್ಲಿಂ ದೇವತೆ ಎನ್ನುವ ಸಲುವಾಗಿ ಹಸನ್ ಬಿ ಎಂಬ ಹೆಸರು ಪ್ರಚಲಿತದೆಂದು ಹೇಳಲಾಗುತ್ತದೆ. ಮುಂದೆ ಅದು ಹಸನಬಿ, ಅನಂತರ ಹಾಸನಾಂಬೆ ಎಂದು ಕರೆಯಲ್ಪಡುತ್ತದೆ. ಒಂದು ಪ್ರಸಿದ್ಧ ಕಥೆಯ ಪ್ರಕಾರ ಅಪರಾಧಿಗಳಾಗಿ ಬಂದಿದ್ದ ಕಳ್ಳರನ್ನು ದೇವಿ ಕಲ್ಲನ್ನಾಗಿ ಮಾಡಿದ್ದಾಳೆ. ಕೊಡಗುಬಾಳದ ಬಳಿ ಅವರ ಗುಡಿ ಇದೆ ಎಂದು ಪ್ರಸಿದ್ಧವಾಗಿದೆ. ಸಪ್ತಮಾತೃಕೆಗಳಾದ ಬ್ರಾಹ್ಮಿ ಮತ್ತು ಇಂದ್ರಾಣಿ ಕೆಂಚಮ್ಮನ ಹೊಸಕೋಟೆಯಲ್ಲಿ, ಚಾಮುಂಡಿ ಮತ್ತು ವಾರಾಹಿ ದೇವಿಗಳು ದೇವಿಕೆರೆ ಬಾವಿಯಲ್ಲಿ ನೆಲೆಸಿದ್ದಾರೆ ಎನ್ನಲಾಗುತ್ತದೆ.
ಹಾಸನಾಂಬೆ ಶಕ್ತಿ ಸ್ವರೂಪಿಣಿಯಾಗಿದ್ದು ಮನಸ್ಸಿನಲ್ಲಿ ಪ್ರಾರ್ಥಿಸಿದವರ ವರಗಳನ್ನು ನೀಡುತ್ತಾಳೆ ಎಂಬ ನಂಬಿಕೆ ಭಕ್ತರಲ್ಲಿ ಇದೆ. ಹಾಸನಾಂಬೆ ದೇವಾಲಯ ಪೌರಾಣಿಕತೆ, ಐತಿಹ್ಯತೆ, ಭಕ್ತಿ ಹಾಗೂ ಪವಾಡಗಳಿಂದ ಕರ್ನಾಟಕದ ಪ್ರಮುಖ ಕ್ಷೇತ್ರವಾಗಿಯೇ ಪರಿಗಣಿಸಲಾಗಿದೆ. ಹಾಸನಾಂಬೆಯ ಬಗ್ಗೆ ಹಲವಾರು ಪೌರಾಣಿಕ ಕಥೆಗಳು ಸದಾ ಪ್ರಸಾರವಾಗುತ್ತಿವೆ. ವಾರಾಣಸಿಯ ಸಿಂಹಾಸನೇಶ್ವರಿ ದೇವಿ ತಾನೇ ದಕ್ಷಿಣಕ್ಕೆ ಹೋಗಲು ಋಷಿಗಳಿಗೆ ಸೂಚನೆ ನೀಡಿದ್ದಾರೆ. ಋಷಿಗಳು ದಾರಿ ತೋರಿಸಿ ಬರುವ ವೇಳೆ ಗೆಜ್ಜೆಯ ಸದ್ದು ಕೇಳಿ ಬಂದ ತಕ್ಷಣ ಹಿಂದಿರುಗಿ ನೋಡಿದರು. ಆಗ ದೇವಿ ಇಲ್ಲಿನ ಸೌಂದರ್ಯ ನೋಡಿ ಇಲ್ಲೇ ನೆಲೆಯಲ್ಲಿ ನಿಂತು ಹಾಸನಾಂಬೆಯಾಗಿದ್ದು ಭಕ್ತರಲ್ಲಿ ಸದಾ ಕೃಪಾ ಪೋಷಣೆ ನೀಡುತ್ತಿದ್ದಾಳೆ. ಕೆಲ ಆದಿವಾಸಿಗಳು ಹಾಸನದಲ್ಲಿದ್ದ ಮೆಚ್ಚಿನ ಸೊಸೆಯೊಬ್ಬಳು ಅತ್ತೆಯ ಕಿರುಕುಳಕ್ಕೆ ಬೇಸತ್ತು ದೇವಾಲಯದೊಳಗೆ ಹೋಗಿ ಬಾಗಿಲು ಮುಚ್ಚಿಕೊಂಡು ಲೀನವಾಗಿ ಹೋದಳು. ಒಂದು ವರ್ಷ ನಂತರ ಬಾಗಿಲು ತೆರೆದಾಗ ಆಕೆಯ ಸುತ್ತಲೂ ಹುತ್ತ ಬೆಳೆದಿದ್ದು ಸಹ ದೇವಿಯ ಪವಾಡವಾಯಿತು ಎಂಬ ಜನಪ್ರತಿ ನಂಬಿಕೆ ಇದೆ. ಯಾವುದೇ ಸಂದರ್ಭದಲ್ಲಿ ಭಕ್ತ ಸಮೂಹ ದೇವಾಲಯದ ಬಾಗಿಲು ತೆರೆದ ಸಂದರ್ಭದಲ್ಲಿ ಭೇಟಿ ನೀಡಿ ಪೂಜೆ ಸಲ್ಲಿಸುವ ಪರಂಪರೆ ಇದೆ. ಹಾಸನಾಂಬೆ ಶಕ್ತಿ ಸ್ವರೂಪಿಯಾಗಿದ್ದು ಎಲ್ಲ ಭಕ್ತರಿಗೆ ಹಾರೈಸಿ ಶಾಂತಿ ಹಾಗೂ ಶ್ರೀಮಂತಿಕೆಯನ್ನು ನೀಡುವ ಶಕ್ತಿ ದೇವತೆಯಾಗಿದ್ದಾರೆ. ಇಂತಹ ಮಹಿಮೆಯುಳ್ಳ ದೇವಾಲಯಕ್ಕೆ ಭೇಟಿ ನೀಡಿ ತಾಯಿ ಹಾಸನಾಂಬೆಯ ಆಶೀರ್ವಾದವನ್ನು ಪಡೆಯಿರಿ. ಎಲ್ಲರಿಗೂ ತಾಯಿ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸುವೆ.